ಅಲ್ಲ, ಹೊತ್ತ ಮುಣಕ್ ನೋಡು, ಒಂದಿಟ್ಟು ಲಗುನ್ ಬಿಟ್ಟಿದ್ರೆ ಚಲೋ ಆಕಿತ್ತು ಅನಿಸ್ತೈತಿ. ಏನು ಮಾಡೋದು? ಇವಾಗ ಕಾಲಾಗಾಗಿ ಎಲ್ಲ ತಡ ಆಯಿತು. ಹೊತ್ತ ಮುಣಗ್ತೈತಿ, ಏನು ಮಾಡ್ತೈತಿ? ಇನ್ನು ಮನೆಗೆ ಹೋಗಿ ಅಡುಗೆ ಬೇರೆ ಮಾಡ್ಬೇಕಾ ಮತ್ತು ಸಂಜೆಗೆ? ನಾ ಮಾಡಿಲ್ಲ ಅಂದ್ರೆ ಯಾರು ಮಾಡ್ತಾರೆ? ಅತ್ತಿಗೆರ ಕಣ್ಣು ಕಾಣೋದಿಲ್ಲ ಏನಿಲ್ಲ, ಏನು ಮಾಡೋದ ಏನು? ಅಡುಗೆ ಒಂದು ಏನು ಮಾಡ್ಬೇಕೇನೋವ, ಸಾಕು ಸಾಕಾಗೈತಿ. ಅಲ್ಲ, ಅಡುಗೆ ಮಾಡೋದ ದೊಡ್ಡ ಚಿಂತೆ ಆಗೈತಿ ನನಗೆ. ಮುಂಜಾನೆ ಏನು ಮಾಡಲಿ, ಸಂಜೆಗೆ ಏನು ಮಾಡಲಿ, ಮಧ್ಯಾಹ್ನ ಏನು ಮಾಡಲಿ ಅಂತ ಹೇಳಿ ಹೊತ್ತ ಮುಣಗ್ತವ. ಅಯ್ಯ ತಂಗಿ, ನೀ ಏನ ಈಗ ಹೊಂಟಿದಿ? ಹ್ಞೂ ಯವ್ವ, ನಾನಾ ನೋಡು. ಯಾಕ ಈ ಕಡೆ ಹೊಂಟಿಯಲ್ಲ ಈಗ ಹೊತ್ತು ಮುಣಿಗೆ? ಯವ್ವ ಏನಿಲ್ಲ ಯವ್ವ, ಎಮ್ಮಿ ಹೋಗೈತಾ, ಅದಕ್ಕೆ ಬಂದಿಟ್ಟಿಲ್ಲೆಲ್ಲ ರೈತನಂತ ನೋಡಕ್ ಹೊಂಟಿನ ತಂಗಿ. ಅಲ್ಲ ತಂಗಿ, ಅಲ್ಲೆಲ್ಲ ಎಮ್ಮಿಗಿನ ಕಾಣ್ತಾನ ನಿನಗ? ಅಯ್ಯ ಇಲ್ಲ ಬಿಡುವ, ಅಲ್ಲಿ ಯಾ ಎಮ್ಮಿಗೆ ಇದ್ದಿದ್ದಿಲ್ಲ ತಗೋ. ಇತ್ತಾಗ ಹೋಗಿರ್ಬೇಕು ನೋಡು, ಮತ್ತೆ ಹಳ್ಳದ ಕಡೆ ಏನೋ ಹೋಗೈತೆ ನೋಡು. ಯವ್ವ ಏನು ಮಾಡ್ಲ ಯವ್ವ, ಒಟ್ಟು ಕಣ್ಣ ಕಾಣುದಿಲ್ಲ ಮತ್ತೆ ಚಂದಾಗಿ. ಅದು ಬೇರೆ ಇದು ಒಂದು ಎಮ್ಮಿ ಎಲ್ಲರ ಹೊಕ್ಕೈತಿ. ಆ ದನಗಳ ಜೋಡಿ ಕೈ ಹಚ್ಚಿನಿ ಹೊಡ್ಕೊಂಡು ಹೋಗಲ್ಲ ಪಾರ ಅಂತಂದ್ರೆ ಪಾರ ಹೊಡ್ಕೊಂಡು ಹೋಕ್ಕೈತಿ, ಮನೆಗೆ ತಂದು ಹಚ್ಚೋದಿಲ್ಲ ತಂಗಿ. ಗನ ಬ್ಯಾಸರ ಆಗೈತಿ ನೋಡುವ. ಅಲ್ಲ, ಈ ದನ ಕೈ ಅರ್ಧ ಭಾಳ ಡಿಮ್ಯಾಂಡ್ ಆಗೈತಿ ಯವ್ವ. ಯಾ ಹೌದಲ್ಲ ಮತ್ತೆ ಅದಕ್ಕೆ ಮತ್ತೆ ಎಲ್ಲ ನೋಡಿಗ ಊರಾಗ ಎಮ್ಮಿಗಳು ಅರಬನ ಎಲ್ಲರೂ ಅದಕ್ಕೆ ಮತ್ತೆ ಎಮ್ಮಿ ತೆಗ್ದಿದ್ದು. ಸುಮ್ಮ ಒಂದೊಂದು ಆಕಳ ಇಟ್ಕೊಂಡು ಬಿಟ್ಟಿ ನೀನು, ಸುಮ್ಮನೆ ಊರ್ದ ಎಮ್ಮಿ ಮಾಡ್ಕೊಂಡು ಕೂತಿ. ಅಲ್ಲ, ಅವು ಯಾರು ಕಾಯೋರು ಬಿಡೋರು ಈಗ? ಏನು ಮಾಡೋದ ತಂಗಿ, ಮತ್ತು ಹೊಲ ಇಲ್ಲ ಏನಿಲ್ಲ, ಸುಮ್ಮ ಎಮ್ಮಿ ಮೇಲಾರ ಜೀವನ ನಡಿತೈತೆ ಅಂತೇಳಿ ಎಮ್ಮೆ ಇಟ್ಕೊಂಡು ಕೂತೀನಿ. ಮತ್ತೆ ನೋಡು ಹಿಂಗಾಕೈತೆ ನೋಡುವ. ಇಲ್ಲ ನಾ ಕಡೆ ಅಂದಂಗ. ಅಲ್ಲ, ನೀ ನೋಡಿದ್ರೆ ಇವಾಗ ಹೊಂಟಿದ್ದಿ ಹೊಲದ್ಲಿಂತ, ಮತ್ತೆ ನಿನ್ನ ಗಂಡ ಆಗಲೇನೆ ಹೋದ್ನಲ್ಲ, ಯಾರ ಇದ್ರು ಜೊತೆಗೆ ಹೆಣ್ಮಗಳು, ನೀನಾ ಅಂತ ಮಾಡಿದ್ನವ? ಅಯ್ಯ, ನನ್ನ ಗಂಡ ಹೋದ್ನ, ನೀ ನೋಡ್ದೆ? ಅಲ್ಲವೇ, ಅವ್ರ ಜೋಡಿ ಯಾರು ಹೋಗ್ತಾರ? ಅವ್ರೊಬ್ಬರ ಹೋಗಿದ್ದು, ಅವರು ಹೊಲ್ದಾಗ ಇದ್ರು. ಅವ್ರ ಜರ ಎಲ್ಲ ಕೆಲಸ ಐತಿ ಹೋಗ್ತೀನಿ ಅಂತ ಹೋದ್ರು, ಅವರೊಬ್ಬರ ಇದ್ರು ನೋಡ್. ಮತ್ತೆ ನಿಂಗೆ ಸರಿ ಕಾಣ್ಲಿಕ್ಕಿಲ್ಲ ತಗೋ. ಅಯ್ಯ ತಂಗಿ, ಅಲ್ಲ ಸರಿ ಕಾಣೋದಿಲ್ಲ ಖರೆ, ಹೆಣ್ಮಕ್ಳು ಗಂಡ್ಮಕ್ಳು ಗೊತ್ತಾಗೋದಿಲ್ಲ ತಂಗಿ. ಅಟ್ಟೇನು ಕಣ್ ಕಾಣಲಾರ್ದಿದ್ದೀನಿ ನಾನು. ಯಾರೇ ಇದ್ರು ನೋಡುವ, ಹೆಣ್ಮಕ್ಳು ಇದ್ರು. ನಾನು ನೀನ ಅನ್ಕೊಂಡೆ ಮೊದ್ಲಿದ್ನ ಅದೆಲ್ಲ ನಾ ಎಲ್ಲ ಹೊಳ್ದೆ ಸರು ಸರು ಅಂತ ಹೇಳಿ. ಶಂಕರಪ್ಪ ಕೂನ ಸಿಕ್ನ ಮತ್ತೆ ನೀನ ಹೊಳ್ದೆ, ನೀ ಏನು ಹೊಳ್ ನೋಡಲಿಲ್ಲ. ಮತ್ತೆ ಮತ್ತೆ ಏನೋ ಉಸಿರು ಗಿಸ್ರು ಇದ್ದಿರ್ಬೇಕು ಹೋಗಿದೆ ಅಂತ ಹೇಳಿ ಸುಮ್ಮ ಆದ್ನವ ಯವ್ವ. ನೀನು ನೋಡಿದ್ರೆ ಈಗ ಹೊಂಟಿದಿವ. ಅಲ್ಲ, ಹೊಲ್ದಾಗ ಆ ಗಂಡಸ್ನು ಹಂಗೆ ಹೇಳ್ದ, ಈ ಯಾವ ಬೇರೆ ಹಿಂಗೆ ಹೇಳತ್ತಾಳ. ಅಲ್ಲ, ಇವ ಯಾವಾಗಿನ ಜೊತೆ ಹೋಗಿರ್ಬೇಕಿವ್ರು? ಹಾಂ, ಏನು ಯಾವಾಗ ಕಣ್ ಕಾಣಂಗಿಲ್ಲ, ಮತ್ತೆ ಸುಮ್ಮನೆ ಏನಾರು ಹೇಳಕತ್ತಾಳ. ಏನ ಕಲತ್ತು ಮೇಡಮ್. ಏ ಹೌದನ ಬೇ, ಯಾರನ್ನ ಇದ್ದಿರ್ಬೇಕು ತಗೋ, ಹೊಲಕ್ಕೆ ಹೋಗೋರು ಬರೋರು ಇರ್ತಾರ ಮಂದಿ, ಯಾರನ್ನ ಇದ್ದಿರ್ಬೇಕು. ನಾನೇ ಒಂದಿಟ್ಟ ತೊಗರಿಕಾಯಿ ಸಂಜೆ ಮಟ್ಟ ಕೂತು ಬಂದ್ರಾಯ್ತು, ಇಲ್ಲಾಂದ್ರೆ ಮಂದಿ ಹೊಲಕ್ಕೆ ಹೊಲಂತ ಹೋಗೋರು ಇರ್ತಾರಲ್ಲ, ಕಡ್ಕೊಂಡು ಹೋಗ್ತಾರ. ಅದಕ್ಕೆ ಹಂಗ ಕೂತಿದ್ದೆ, ಹೊತ್ತ ಮುಣಕ್ ನೋಡು. ಆ ತಗೋ, ಮತ್ತೆ ಎಮ್ಮಿ ಕಡೆ ಇಲ್ಲ, ಅತ್ತಾಗ ಹೋಗಿ ಮತ್ತೆ ನೋಡು, ಅತ್ತಾಗ ಇರ್ತಾವು. ಇವ ಹೌದು ಬಾ ಇವ, ನೋಡ್ತೀನಿ ಬಿಡತ್ತಾಗ. ಮತ್ತೆ ತಂಗಿ ಹೆಂಗವ, ನಿಮ್ಮ ಅತ್ತೆ ಆರಾಮ ಮಾಡಿಲ್ಲ? ಆರಾಮ ನೋಡ್ರಿ. ನಮ್ಮ ಅತ್ತಿನೂ ಆರಾಮ, ಎಲ್ಲ ಆರಾಮ ರೀ. ಹೌದು ಬಾ ಯವ್ವ, ನಿಮ್ಮ ಮನೆ ಕಡೆ ಬರ್ಬೇಕತ್ತೀನಿ, ಒಟ್ಟು ಬರೋದಾಗಲಾಗೈತೆ ನನಗೂ. ಬರ್ತೀನಿ ತಗೋ ಯಾವಾಗಾರ. ಆತ್ ತಗೋರಿವ, ಬರ್ರಿ. ಅಲ್ಲ ತಂಗಿ, ತುಪ್ಪಗೇನ ಸಿಗ್ತೈತೆ ಮತ್ತೆ? ಏ ಇಲ್ಲ ಬೇವ, ನಮ್ಮದು ಎಮ್ಮಿ ಹಿಂಡಲಾಗೈತೆ ಇವಾಗ, ತುಪ್ಪ ಗಿಪ್ಪ ಏನಿಲ್ಲ ನೋಡುವ. ಯಾಕೆ ನಿಮ್ಮ ಎಮ್ಮಿ ಹಿಂಡಲಾಗ್ಯವನ ಯಾವ ಮತ್ತೆ? ಏ ಇಲ್ಲ ತಂಗಿ, ಹಿಂಡ್ತೈತಿ, ಬಂದ ಎಮ್ಮಿ ಹಿಂಡ್ತೈತಿ, ಅದು ಇನ್ನೊಂದು ಎಮ್ಮಿ ಹಿಂಡಲ್ಲ. ಅದು ಎಮ್ಮಿ ಹಿಂಡಿದ್ದು ಹಾಲು ಹಾಕ್ತೀವಿ, ಮತ್ತು ತುಪ್ಪ ಆಗೋದಿಲ್ಲ ಏನಿಲ್ಲ. ಅದಕ್ಕೆ ನನ್ನ ಮಗಳು ಬೇಕಂದಿಲ್ಲ, ಮತ್ತು ಅದಕ್ಕೆ ನಿಮ್ಮ ಮನ್ಯಾಗನ ಇತ್ತಂದ್ರೆ ಒಂದಿಟ ತೊಗೊಂಡು ಕೊಟ್ಟು ಕಳ್ಸಿದ್ರ ಆಯ್ತಂತ ಅಂದ್ಕೊಂಡೆ, ಅದಕ್ಕೆ ಬರ್ಬೇಕಂದಿದ್ದೆ ನಿಮ್ಮ ಮನೆಗೆ.
ಇವ ಹೌದನಾ? ಇಲ್ಲ ಬಿಡವ, ನಮ್ಮ ಮನೆಗೇನಿಲ್ಲ. ಮತ್ತು ಬೇಕಂದ್ರೆ ಅಚ್ಚಿ ಮನಿ ಚಂದ್ರವನ ಮನ್ಯಾಗ ಇರ್ತೈತೆ ನೋಡು, ಕೇಳು, ಚಂದ ಕಾಸ್ತಾಳ ತುಪ್ಪಾಕಿನೂ. ಹಾಂ ಹೌದನಾ? ಹಾಂ ಚಂದ್ರ ಬಿಡಯವ ಬಿಡು. ಅದೇನು ಹೆಂಗ್ಸ ಅದೇನು ಬಾಳೆ ಮಾಡ್ತೈತೆ ಹೇಳಿ ತುಪ್ಪ ಕಾಸ್ತಾಳೆ ಬಾಕಿ ಬೇಡ ಬಿಡುವ, ಯಾರಂತ ಕರ ಕೇಳ್ತೀನ. ಆತು ತಗೋರ್ ಬಾ ಕೇಳು. ಹಾಂ ಬರ್ತೀನಿ ಮತ್ತೆ, ನಾ ಹೊತ್ತು ಮುಣಗ್ಲಕತ್ತೈತಿ. ಇನ್ನು ಮನೆಗೆ ಹೋಗಿ ದೀಪ ಹಚ್ಚೋದು, ಸಂಜೆ ಕಡಿಗೆ ಮಾಡೋದು, ಹಾಂ ಭಾಳ ಐತಿ ಕೆಲಸ. ಇಲ್ಲಾಂದ್ರೆ ನಮ್ಮ ಅತ್ತಿ ಮಾಡಕ್ಕೆ ನಿಂತು ಬಿಡ್ತಾಳೆ ಇನ್ನ. ಸರಿ ಕಣ್ ಕಾಣಲ್ಲ ಈಗ ಆಕಿಗೆ ಅದಕ್ಕೆ. ಅಯ್ಯ ಆತು ತೋರ್ ಬಾ, ಹೋಗಿ ಹೋಗಿ ಹೋಗಿ. ನಾನು ನೋಡ್ತೀನಿ, ಹಳ್ಳದಂಡೆಗೆ ಇಟ್ಟು ನೋಡ್ತೀನಿ. ಎಮ್ಮೆ ಎಲ್ಲಾರು ನಿಂತಿದ್ವು ಅಂದ್ರೆ ಹೊಡ್ಕೊಂಡು ಹೋಗ್ತೀನಿ, ಹೋಗಿ. ಆತು ತಗೋ, ಯಾರಿಗಾರ ಹೇಳು, ಹುಡುಗರು ಇದ್ರಂದ್ರೆ ಹೇಳು, ಹೊಡೆದು ಕೊಡ್ತಾರ. ಮತ್ತೆ ಕಂಟಾಗ ಮಿಂಟಾಗ ಹೋಗಿ ಹೋಗ್ಬೇಡ. ಹ್ಞೂ ಮೊದ್ಲ ವಯಸ್ಸಾಗೈತಿ, ಮತ್ತೆಲ್ಲರ ಬಿದ್ದೆ ಅಂದ್ರೆ ಸುಮ್ಮನೆ ಜೀವಕ್ಕೆ ಮೂಲವು. ಹ್ಞೂ ನಾ ತಂಗಿ, ಅದಕ್ಕೆ ಅಂಜಿಕೆ ಬರ್ತೈತಿ ನೋಡಿ ನನಗೂ. ಹ್ಞೂ ನೋಡ್ತೀನಿ ವಾ, ಯಾವರ ಪಾರ್ಗಳಿದ್ವು ಅಂದ್ರೆ ಹೇಳ್ತೀನಿ, ಜರ ಹೊಡೆದು ಕೊಡ್ತಾರ, ಹೊಡ್ಕೊಂಡು ಹೋಗ್ತೀನಿ. ಹಾಂ ತಂಗಿ ಹೋಗು. ಎಲ್ಲಿ ಹೋದವ ನೋಡಿ ಎಮ್ಮಿಗಳು. ಹಾಂ ಇವು ಕಾಯೋದೊಂದು ಕೆಲಸ ಅಲ್ಲ, ಕೊಡೋ ರೊಕ್ಕ ಕೊಟ್ಟು ಮತ್ತೆ ಮ್ಯಾಲ ನಾನಾ ಹೊಡ್ಕೊಂಡು ಹೋಗೋದು ಹೊಡ್ಕೊಂಡು ಬರೋದಾಗೈತಿ ಇವಕ್ಕ, ಸಾಕ್ ಸಾಕಾಗೈತ್ವ. ಸುಮ್ಮನೆ ನಾನಾ ಒಂದು ಹಗ್ಗ ಹಚ್ಚಿ ಹಿಡ್ಕೊಂಡು ಹೋದ್ರೆ ನಿಶ್ಚಿಂತ ಆಕೈತೆ ಅನಿಸ್ತೈತಿ ನಾಳೆಯಿಂದ. ಅಯ್ಯವ್ವ, ಮನೆ ಬರೋದ್ರಾಗ ಹೊತ್ತ ಮುಣಿತು. ಇನ್ನು ಅಡುಗೆ ಮಾಡಬೇಕು, ಏನು ಮಾಡ್ಬೇಕಾ ಏನು ಸುದ್ದಿ. ಅಲ್ಲ, ನನಗಿಂತ ಮುಂಚೆಕ ಬಂದಾರ, ಮನೆ ಮುಂದೆ ಒಟ್ಟು ಕಾಣಲ್ಲ ನೋಡು. ಮನೆಗೆ ಯಾವಾಗ ಬರ್ತರು ಯಾವಾಗ ಹೋಗ್ತಾರ ಒಂದು ತಿಳಿಯಲಾಗೈತಿ ನನಗರ. ಅಯ್ಯ ಸುರೂಕ, ಅಲ್ಲ ಹೊಲಕ್ಕೆ ಹೋಗಿದ್ದೇನ? ಹ್ಞೂ ನಾ ಲಕ್ಷ್ಮಿ, ಹೊಲಕ್ಕೆ ಹೋಗಿದ್ದೆ ನೋಡು ಬಾ, ಈಗ ಬಂದೆ ಬಾ. ಯಾಕ ಈ ಕಡೆ ಹೊಂಟಿಲ್ಲ ಆಯ್ತದ ಇಟ್ಟದ್ನಾಗ? ಯವ್ವ ಏನಿಲ್ಲ ಯವ್ವ, ನಮ್ಮದು ಒಂದಿಟ್ಟ ಮಿಕ್ಸರ್ ಹಾಕಿಟ್ಟಿತ್ತ ನಮ್ಮ ಮನ್ಯಾಗ, ಅದಕ್ಕೆ ಒಂದಿಟ್ಟು ಮಿಕ್ಸರ್ ಒಯ್ದ್ರ ಆಯ್ತತ್ತ ಬಂದೆ ನೋಡು. ಮಿಕ್ಸರ್ ಚಲೋ ಐತಲ್ಲ ನಿಮ್ಮದು? ಅಯ್ಯ ಚಲೋ ಐತಿ ಬಿಡು, ಕೊಡ್ತೀನಿ ಬಾ, ಬಾ ಒಳಗೆ ಬಾ. ಆತ್ ನಡಿ ಬಾ. ಮಿಕ್ಸರ್ ಬೇಕಾಗಿತ್ತಾ? ಅದ ನಾಳೆಗೆ ಅಕ್ಕಿ ಹಾಕಿದ್ನೆ, ಒಂದಿಟ್ಟು ರುಬ್ಬಿದ್ರ ಆತತ್ ಹೇಳಿ ಮಿಕ್ಸರ್ ಹಚ್ತೀನಿ, ಕೆಟ್ಟ ಬಿಟ್ಟೈತದು, ಮೋಟ್ರ್ ಹೋಗೈತೆ ಏನು ಮಾಡೈತಿ ನಿಮ್ಮ ಮೈನಿಗೆ ಹೇಳ್ತೀನಿ, ಹಾಕಿಸ್ಕೊಂಡ್ ಬರ್ತಾರ. ಅದಕ್ಕೆ ನಿಮ್ದ ಈ ಒಯ್ದು ಹಾಕಿದ್ರ ಆತತ್ ಹೇಳಿ ಬಂದೆ. ಅಲ್ಲ ಯಾಕೆ ಹೊತ್ತಾಗೈತಲ್ಲ ಹೊಲದಿಂದ ಬರಕ? ಇವ ಹೌದು ಬಾ ಇವ, ಹಂಗೆ ಹೊತ್ತಾಯ್ತು. ಕುಂದ್ರ ಕೊಡ್ತೀನಿ ಕುಂದ್ರ. ಒಬ್ಬಕ್ಕೆ ಆಗೈತೇನೆ ಹೊಲಕ್ಕೆ? ಮ್ಯಾಕ್ ಮಾವ ಬಂದಿಲ್ಲ ಹೊಲಕ್ಕೆ? ಇವ ಬಂದಿದ್ರವ, ನಿಮ್ಮ ಮಾವನು ಬಂದಿದ್ರ, ಅವ್ರು ಆಗಳೇನೆ ಹೋದ್ರು. ಏನೋ ಪ್ಯಾಂಟಿಗೆ ಹೋದೈತಿ ಹೋಗ್ತೀನಿ ನಾನು, ನೀ ಆಮ್ಯಾಗ ಬಾ ಅಂತಂದ್ರು. ನಾ ಈಗ ಬಂದೆ ನೋಡು, ಬಂದು ನೋಡಿದ್ರ ಮನೆ ಮುಂದೆ ಇನ್ನೂ ಬಂದಿಲ್ಲ ನೋಡುವ. ಏನು ಮಾಡೋದ ಲಕ್ಷ್ಮಿ, ಸಾಕಾಗಿ ಹೋಗೈತೆ ನನಗರ. ಯಾಕ ಸುರುಕ ಏನಾತು? ಅಲ್ಲ ಮಾರೆಲ್ಲ ಒಣಗೈತಿ, ಸಪ್ಪಗೈತಿ, ಅಲ್ಲ ಏನಾಗೈತೆ ಹೇಳಲ್ಲ. ಏನು ಹೇಳ ಲಕ್ಷ್ಮಿ, ನಿಮ್ಮ ಮಾವಂದ ನನಗೆ ಚಿಂತೆ ಆಗೈತೆ ನೋಡುವ. ಅಲ್ಲ ಇವತ್ತ ಹೊಲಕ್ಕೆ ಹೋಗಿದ್ನಿಲ್ಲ ನಾನು, ಹಿಂಗೆ ಹೊಲಕ್ಕೆ ಹೋಗಿದ್ದೆ. ನಾ ಹೋದ್ಮೇಲೆ ಎಟಾತಿಗೆ ಬಂದ್ರ ಬರೋಣ ಸಿಡಿ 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 ಮಾಡಕತ್ರವ. ಯಾವತ್ತು ನನಗೆ ಯಾಕೆ ಬಂದು ಏನು ಬಂದಿ ಅಂತ ಕೇಳೋದ್ರಲ್ಲ, ಇವತ್ತು ನೋಡಿದ್ರೆ ಕೇಳಕ್ಕೆ ಶುರು ಮಾಡಿದ್ರ. ಯಾಕೆ ಕೇಳಕತ್ತಾರ ಬಿಡು ಅಂತ ಹೇಳಿ ನಾನು ಸುಮ್ಮನೆ ಅತ್ತಾಗ ಹೋಗಿ ಬರ್ತೀನಿ ಅಂತ ಹೋದ್ರು. ಆಮೇಲೆ ಅದ ಕಸಬ್ ಬಂದ, ಕಸಬ್ ಬಂದಾನ ಅವಂದ ನಿಮ್ಮ ಮಾಲಕರು ಯಾರು ಜೋಡಿ ನಿಂತಾರಲ್ವ, ಯಾರು ಹೆಣ್ಮಕ್ಳು ಅಂತ ಕೇಳಿದ. ಯಾರ ಹೆಣ್ಮಕ್ಳಿದ್ರು ಅಂತ ಹೇಳಿದವ. ಆತು ಹೋಗಿ ನೋಡಿದ್ರ, ಆತ ಹೋಗಿ ನೋಡಿದ್ರ ಅಲ್ಲಿ ಯಾರು ಇರಲಿಲ್ಲ ಲಕ್ಷ್ಮಿ ಒಟ್ಟ. ಏವ ಹೌದಾ? ಮತ್ತೆ ಆಮೇಲೆ ಏನಾತ? ಅಲ್ಲ ಹೋಗಿ ಅತ್ತಾಗಿತ್ತಾಗ ನಾನು ನೋಡಿದೆ, ಯಾರು ಕಾಣಲಿಲ್ಲ. ನಿಮ್ಮ ಮಾವ ಅವಾಗಲೂ ಸಿಟ್ಟಿಗೆ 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 ಬಂದವ. ಯಾಕ ಸಿಟ್ಟಿಗೆ ಬರಕತ್ತಾರ ಬಿಡು ಅಂತ ಹೇಳಿ ಮತ್ತೆ ಸುಮ್ಮದ. ಆಮೇಲೆ ಇದ್ರ ನಾ ಹೋಗ್ತೀನಿ ನೀ ಬಾ ಆಮೇಲೆ ಅಂತ ಹೇಳಿ ಬಂದರು. ಹಿಂಗೆ ದಾರ್ಯಾಗ ಬರಕತ್ತೀನಿ, ಆಕಿ ಕಿವುಡ್ ಊರವಳಲ್ಲ, ಆಕಿ ಕಂಡ್ಲ ದಾರ್ಯಾಗ, ಆಕಿನೂ ಹಂಗ ಅಂದಳು. ಅಲ್ಲ ನೀನು ನೋಡಿದ್ರೆ ಇವಾಗ ಹೊಂಟಿದ್ದಿ, ನಿಮ್ಮ ಮಾಲಕ್ ನೋಡಿದ್ರೆ ಅವಾಗ ಹೊಂಟಿದ್ನೆ, ಯಾರ ಹೆಣ್ಮಗಳಿದ್ಲು ನಾನು ನೀನ ಅನ್ಕೊಂಡೆ ನೋಡು ಅಂತಂದ್ಲವ. ಅಲ್ಲ ಇದೆಲ್ಲ ಕೇಳಿದ್ರೆ ನನಗರ ಒಂಥರ ಆಲಕತ್ತದವ ಮನಸ್ಸಿಗೆ, ಭಾಳ ಯಾಕ ಒಂಥರ ಗೊಂದಲ ಗೊಂದಲ ಅನ್ಸಕತ್ತೈತೆ ನೀನ.
ಹಂಗಂದ್ರ ಅಲ್ಲ, ಮತ್ತೆ ಚಂದ ಹುಡ್ಕ್ಬೇಕಿಲ್ಲ, ಯಾರನ್ನಿದ್ರನ ಏನು ಮಾಡಿದ್ರು ಮತ್ತೆ ಕೇಳಬೇಕಿಲ್ಲ ನಿಮ್ಮ ಮಾವಗ? ಯವ್ವ ಏನು ಕೇಳುದ ಬಿಡ ಲಕ್ಷ್ಮಿ, ನನಗರ ಸಾಕು ಸಾಕಾಗೈತೆ ನೋಡುವ. ಅಲ್ಲ ನಿಮ್ಮ ಮಾವ ಕೇಳಿದಕ್ಕೆ ಒಂದಕ್ಕರ ಸೀದಾ ಉತ್ತರ ಕೊಡ್ತಾನ, ಎಲ್ಲದಕ್ಕೂ ಸಿಟಿ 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 ಬರ್ತಾನ. ಮತ್ತೆ ನೀನೇನು ಹೊಡ್ಯಾದೊಂದ ಬಾಕಿ ಐತಿ ನೋಡು, ಹಂಗೆ ಮಾಡ್ತಾನವ. ಏನು ಮಾಡೋದು, ಸಾಕಾಗೈತಿ, ಒಂದು ತಿಳಿಯಲಾಗೈತಿ. ಏನು ಮಂದಿ ಹೇಳುದ ಕರೆ ಐತಿ, ಅಲ್ಲ ನಾ ತಿಳ್ಕೊಂಡಿದ ಸುಳ್ಳೈತಿ, ಏನು ನನಗೆ ತಿಳಿಯಲಾಗೈತಿವ ಲಕ್ಷ್ಮಿ. ಹೋಲ್ ಬಿಡ ಅಕ್ಕ, ಯಾಕೆ ಸುಮ್ಮನೆ ಚಿಂತೆ ಮಾಡ್ತಿದ್ದಿ? ಅವೇನು ಚಿಂತೆ ಮಾಡಿದ್ರೆ ಅವೇನು ಬರವಲ್ಲ ಬಾರ್ಸವಲ್ಲ, ನೋಡೋಣ ತಡಿಯಲ್ಲ. ಎಲ್ಲಿಗೆ ಹೋಗ್ತೈತಿ ಅಲ್ಲ, ಎಷ್ಟು ದಿನ ಮುಚ್ಚಿಡಂಗ ನಮ್ಮ ಮಾವ? ಹಾಂ, ಒಂದಲ್ಲ ಒಂದಿನ ಹೊರಗೆ ಬರ್ಲಕ್ಕ ಬೇಕು, ಗೊತ್ತಾಕೈತಿ ತಡಿ, ಇವತ್ತಲ್ಲ ನಾಳೆ ಗೊತ್ತಾಕೈತಿ, ನೋಡೋಣಂತೆ. ಅಯ್ಯ ಸರು, ಅಲ್ಲ ಯಾಕೆ ಇಟ್ಟು ತಡ ಮಾಡಿ ಬಂದಿ ಹೊಲ್ಲಿಂತ? ಲಗುನ್ ಬರ್ ಅಂತ ಹೇಳಿದ್ನಿಲ್ಲ ನಿನಗ. ಈ ತೊಗರಿಕಾಯಿ ಕಾಯಕ್ಕೆ ಹೋಗೋಣ, ನೀ ಏನವ ಅತ್ತಾಗ ಹೋಗ್ಬಿಟ್ಟಿದಿ. ಮನ್ಯಾಗ ನೋಡಿದ್ರೆ ಇಟ್ಟೋಕೋನ ಕೆಲಸ ಇರ್ತೈತಿ, ನನಗೇನು ಆಕೈತೆ ಕೆಲಸ ಮಾಡಕ? ಅಡಿಗೆ ಬೇರೆ ಮಾಡ್ಬೇಕು ನೋಡು. ಅಲ್ಲ ಶಂಕರು ಬಂದಂದ್ರ ಹಸು ಆಕೈತೆ ಅಂತ ಹೇಳ್ತಾನ, ಜರ ಅಡಿಗೆ ಮಾಡೋದು ಇರ್ತೈತಿ, ಲಗುನ್ ಬರ್ಬೇಕಿಲ್ಲ. ಇಲ್ರತ್ತಿ, ನಾನು ಹಂಗ ತಡ ಆತ್ರಿ, ನಿಮ್ಮ ಮಗನೂ ಬಂದಿದ್ರಿ ಹೊಲಕ್ಕೆ, ಹಂಗ ಸ್ವಲ್ಪ ತಡ ಆತೋರಿ, ಬಂದಿನಲ್ ಬಿಡ್ರಿ, ಮಾಡ್ತೀನಿ ತಗೋರಿ. ಆತ್ ತೋರ್ಬಾ, ಮಾಡಿ ಮಾಡಿ ಒಂದಿಟ್ಟು. ಏನ ಮಾತು ಹೇಳಕತ್ತಿದ್ರ ಅಕ್ಕ ತಂಗಿ ಕೂಡಿ, ಲಕ್ಷ್ಮಿ ಬಂದಾಳ. ಹ್ಞೂ ರೀ ಅತ್ತಿ, ಒಂದಿಟ್ಟು ಮಿಕ್ಸರ್ ಬೇಕಾಗಿತ್ರಿ, ಅದಕ್ಕೆ ಬಂದಿದ್ದೇನೆ ರೀ. ಹೌದನಾ? ಹ್ಞೂ ಆಯ್ತು ತಗೋ, ಮಾಡಿ ಒಯ್ ಒಯ್ ಮಿಕ್ಸರ್ ಬೇಕತ್ ಒಯ್. ಹ್ಞೂ ನನಗರ ಸಾಕು ಸಾಕಾಗೈತೆ ನೋಡುವ, ಎಲ್ಲಿ ಹೋಗ್ಬಾರ್ದು ಅನ್ನಿಸ್ತೈತಿ. ಅಲ್ಲ ಹಗ್ಗದ ರೆಂಡಾರು ಎಕಡೆ ಬಂದ ತಕಡ ಮಾತಾಡ್ತಾವ, ಬಾಯಿ ಬಂದಂಗೆ ಮಾತಾಡ್ತಾವ. ಯಾಕ್ರತ್ತಿ, ಏನಾತ್ರಿ, ಯಾರು ಏನಂದ್ರಿ? ಅಲ್ಲ ಆಚೆ ಕಡೆ ಓಣ್ಯಾಗ ಹೋಗಿನಿ, ನನ್ನ ನೋಡಿ ಎಕಡೆ ಕಡೆ ಮಾತಾಡ್ತಾವ. ಮಾರ್ಯಾಗ ಮೆಟ್ ಸಿಗಿಸ್ಲಿ, ಯಾರು ಕೊಡ್ಬೇಕಾ ಅನ್ಸೈತೆ ನನಗರ. ಹೌದ್ರಿ ಅತ್ತಿ, ಅಲ್ಲ ಏನು ಮಾತಾಡಿದ್ರಿ ಅಂತಂದ್ರಿ? ಅಲ್ಲ ಎಟ್ಟಿದ್ರಬೇಕು ಅವ್ರಿಗೆ, ನನ್ನ ಮಗನಿಗೆ ನನ್ನ ಮಗಂದು ಆಡ್ಕೋತಾರ ನೋಡ್ ಮತ್ತೆ. ಯಾವಾಗೀಗ ಇಟ್ಕೊಳಂತ ನನ್ನ ಮಗ ಹೇಳಕತ್ತಾರಲ್ಲಿ ನನ್ನ ಮುಂದೆ. ಅಲ್ಲ ನನ್ನ ಮುಂದೆ ಹೇಳ್ತಾರ ಮತ್ತೆ ಇವ್ರಿಗೆ ಎಟ್ಟಿರ್ಬಾರ್ದು. ಯವ್ವ ಸರೋಕ ನೋಡವ, ಅಲ್ಲ ಊರ್ ಮಂದಿನ ಅದ ಮಾತಾಡಕತ್ತಾರಂದ್ರ ಖರೆ ಇರ್ತೈತೆ ತಗೋ. ಅಲ್ಲ ಈ ಮಾವಗ ಬುದ್ಧಿ ಬೇಡನ? ಏನ ಅತ್ತ ತಿರುಗಿ ಮಾತಾಡಕತ್ತಿರಲ್ಲ, ಏನದು? ಏನಿಲ್ಲ ತಗೋರಿ ಅತ್ತಾರ, ಆಕಿ ಏನ ಬೇರೆದೇನ ಹೇಳಕತ್ತಾಳ್ರಿ ಲಕ್ಷ್ಮಿ, ಏನಿಲ್ರಿ. ಯಾರಂದ್ರಿ ಹಂಗ? ಅಲ್ಲ ಸುಮ್ ಸುಮ್ಕ ಏನಾರ ಏನಾರ ಹೇಳ್ತಾರತನ್ರಿ? ಅದ ಮತ್ತ ನಾ ಬಿಡ್ತೀನ, ಚಂದ ಜಾಡ್ಸೆ ಬಂದೀನಿ. ಇನ್ನೊಂದ್ಸಲ ಮಾತಾಡ್ಲವ್ರು ಒಂದ ಅವಾಗ ಮಾಡ್ತೀನಿ ಅವ್ರಿಗೆ. ಅಲ್ಲ ಸುಮ್ಮನೆ ಯಾರ ಬಗ್ಗೆ ಹಂಗೆ ಮಾತಾಡೋದು ಸರಿ ಅನಿಸ್ತೈತನ? ಅದು ನಮ್ಮ ಶಂಕರು ಬಗ್ಗೆ. ಎಂಥ ಮನುಷ್ಯನವ, ದೇವ್ರಂತ ಮನುಷ್ಯನ, ಅಂತವನ ಬಗ್ಗೆ ಹಂಗೆಲ್ಲ ಮಾತಾಡ್ತಾವ ನೋಡ್ ಮತ್ತ, ಎಟ್ಟಿದ್ರ ಬಾಡಿವ್ಕ. ಆತ್ ಬಿಡ್ರತಿ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೋತೀರಿ ನೀವು? ಆತ್ ತೋರಿ, ಹಂಗ ಏನಾರ ಅಂದಿರ್ತಾವ್ರಿ, ಯಾರ್ದಾರ ನೋಡಿರ್ತಾರ್ರಿ, ಯಾರಿಗೆ ಅಂದಿರ್ತಾರ ತೋರಿ, ಇರ್ಲಕ್ ತೋರಿ. ಏನಿರ್ಲಕ್ಕ ಕೊಡಿ. ಅಲ್ಲ ಸುಮ್ ಸುಮ್ಕ ಹಂಗೆ ಮಾತಾಡಿದ್ರೆ ಚಲೋ ಅನಿಸ್ತೈತನ? ಇನ್ನೊಂದ್ಸಲ ಮಾತಾಡ್ಲವ್ರು, ಯಾವಾಗಾರ ಮಾತಾಡಿ ಅವಾಗ ಮಾಡ್ತೀನಿ ಅಂತ ಹೇಳಿ ನಾನು. ಸರೋಕ ಮಿಕ್ಸರ್ ಕೊಡುವ, ನಾ ಹೊಕ್ಕಿನ ತಡ ಆಕೈತಿ, ನೀ ಏನು ಕಾಳಜಿ ಮಾಡಬೇಡ, ಏನು ಅದ್ರ ಬಗ್ಗೆ ಯೋಚನೆ ಮಾಡೋಣಂತ. ಗೊತ್ತಾಕೈತಿ, ಇವತ್ತಲ್ಲ ನಾಳೆ ಗೊತ್ತಾಕೈತಿ ಏನು? ಯಾ ಬೋಳಿ, ಏನು ಗೊತ್ತಾಗೈತೆ ನನ್ನ ಅಕ್ಕ ತಂಗಿ ಏನು ಗುಟ್ಟು ಮಾಡಕತ್ತಿರಲ್ಲ? ಯವ್ವ ಅತ್ತಿ, ನಾವು ಧಾರವಾಹಿದ ಮಾತಾಡಕತ್ತೀವಿ ತಗೋ, ಧಾರವಾಹಿದು ಧಾರವಾಹಿನಾಗ ಗೊತ್ತಾಕೈತಿ ಅಂತ ಹೇಳಕತ್ತಿದ್ದು, ಮತ್ತೇನಿಲ್ಲ ತಗೋರಿ. ಅಯ್ಯ ಧಾರವಾಹಿ ಹೆಚ್ಚಿನ ಧಾರವಾಹಿ ನೋಡೋದ್ರಿ ಬಿಡುವ ಅಕ್ಕ ತಂಗಿಯರ್ ನೀವರ. ಧಾರವಾಹಿನಾಗ ಮುಣಿಗಿ ಹೇಳ್ತೀರಿ ನೋಡು. ನೋಡ್ಬೇಕಲ್ರಿ ಅತ್ತಿ, ಟೈಮ್ ಪಾಸ್ ಆಗ್ಬೇಕಲ್ರಿ, ಅದಕ್ಕೆ ಹಂಗ ಮಾತಾಡ್ತೀವಿ ತಗೋರಿ. ಸರೋಕ ನಡಿವಾ. ಚಾಗಿನ ಮಾಡ್ತೇನೆ, ಒಂದಿಟ್ಟು ಚಾ ಕುಡ್ದೋಗ್ತೀನಿ. ಆತ್ ನಡಿಯವ, ಮಾಡ್ತೀನಿ ನಡಿ. ಯಾ ಬಿಡು, ಎಲ್ಲಿ ಮಾಡ್ತಿ ಚಾ, ನಾನು ಮಾಡ್ತೀನಿ ಬಾ. ನೀನ ಕೈಕಾಲು ಮುಖ ತಕೋ, ಈಗ ಬಂದು ಹೊಲ್ಲಿಂತ ಕೈಕಾಲು ಮುಖ ತಕೋ, ಆಡ್ತಿಗ ಚಾ ನಮ್ಮ ಚಾ ಮಾಡಿ ನಾ ಒಂದಿಟ್ಟು ಕುಡುಕೆ ಹೋಗ್ತೀನತ್ ಬಾ. ಇವ ಚಾ ಮಾಡ್ತೀರೇನ? ಮಾಡ್ರಿ, ನನಗೊಂದಿಟ್ಟು ಕೊಡ್ರಿ ಬಾ. ಇಲ್ಲೇ ಕುಂದಿರ್ತೀನಿ, ತಲೆ ಕೆಟ್ಟ ಹೋಗೈತಿ, ಒಂದಿಟ್ಟು ಚಾರ ಕುಡಿತೀನಿ. ಆತ್ ತೋತಿ, ಮಾಡ್ತೀನಿ ತಗೋ, ಇಲ್ಲೇ ಕುಂದ್ರು.